ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿ. Please support us. ಇವತ್ತಿನ ಮಹತ್ವದ ಬೆಳವಣಿಗೆ ಅಂತ ನನಗೆ ಅನಿಸುತ್ತೆ, ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಅಯೋಧ್ಯೆಗೆ ಭೇಟಿ ನೀಡಿದರು. ಸೊ ಅಲ್ಲಿ ಅವರು ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಯ ಕಾಮಗಾರಿಗಳಿಗೆ ಶಿಲಾನ್ಯಾಸವನ್ನು ನೆರವೇರಿಸಿದರು. ಹಾಗೆಯೇ ಅಲ್ಲಿನ ವಿಮಾನ ನಿಲ್ದಾಣಕ್ಕೆ ವಾಲ್ಮೀಕಿಯವರ ಹೆಸರನ್ನು ನೀಡಲಾಗಿದೆ. ಆ ವಿಮಾನ ನಿಲ್ದಾಣದ ಫಸ್ಟ್ ಟರ್ಮಿನಲನ್ನು ಉದ್ಘಾಟಿಸಿದರು. ಹಾಗೆಯೇ ನವೀಕೃತಗೊಂಡಂತಹ ರೈಲ್ವೆ ಸ್ಟೇಷನ್ ಅವರು ಉದ್ಘಾಟಿಸಿದರು. ಅದರ ಜೊತೆಗೆ ಸಾರ್ವಜನಿಕರ ಉದ್ದೇಶಿಸಿ ಅವರು ಭಾಷಣವನ್ನು ಕೂಡ ಮಾಡಿದರು. ಬಹುತೇಕ ಈ ದೇಶದ ಎಲ್ಲ ವಾಹಿನಿಗಳು ಕೂಡ ಇದನ್ನು ಲೈವ್ ಆಗಿ ಪ್ರಸಾರ ಮಾಡಿದರು. ಹಲವರು ಹಲವು ರೀತಿಯ ವಿಶ್ಲೇಷಣೆಗಳನ್ನು ಕೂಡ ಮಾಡಿದರು. ಬೆಳಿಗ್ಗೆ ಒಬ್ಬ ಒಂದು ವಾಹಿನಿಯಲ್ಲಿ ಒಬ್ಬ ಆ್ಯಂಕರ್ ಕೇಳ್ತಾ ಇದ್ದರು, ಇದು ಏನು ಅಂದರೆ ರಾಮರಾಜ್ಯದ ಸ್ಥಾಪನೆ ಆಗೋಯ್ತಲ್ವ. ಆ ಆ್ಯಂಕರ್ಗಳ ಹಿನ್ನೆಲೆ ಏನು, ಅವರು ಎಲ್ಲಿಂದ ಬಂದವರು, ಅದ್ರ ಬಗ್ಗೆ ನಾನು ಮಾತನಾಡಲಾರೆ. ಅವರ ಪ್ರತಿನಿಧಿ ಅಯೋಧ್ಯೆಯಲ್ಲಿದ್ದವರು ಹೇಳಿದರು, ಇದು ಪ್ರಾರಂಭ ರಾಮರಾಜ್ಯದ್ದು ಅಂತ. ಆ ಸಂದರ್ಭದಲ್ಲಿ ನಾನು ರಾಮನ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೆ. ನಾನು ಕೂಡ ರಾಮಾಯಣವನ್ನು ಓದಿದವನು, ಇಷ್ಟಪಟ್ಟವನು. ರಾಮಾಯಣ ಮತ್ತು ಮಹಾಭಾರತ ವಿಶ್ವದ ಮಹಾಕಾವ್ಯಗಳ ಸಾಲಿಗೆ ಸೇರ್ತವೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. ರಾಮನನ್ನು ನಾವು ಇಷ್ಟಪಡುವುದು ಯಾಕೆ? ಬಹಳ ಮುಖ್ಯವಾಗಿ ಎರಡು. ಆತ ಒಂದನೇದಾಗಿ ಪಿತೃವಾಕ್ಯ ಪರಿಪಾಲಕ, ತಂದೆಯ ಮಾತಿಗಾಗಿ ಆತ ಅರಣ್ಯಕ್ಕೆ ಹೋದ ಶ್ರೀರಾಮಚಂದ್ರ. ಅದು ರಾಮನ ಹೆಗ್ಗಳಿಕೆ. ಹಾಗೆಯೇ ಆತ ಏಕಪತ್ನಿ ವ್ರತಸ್ಥ. ಅದಕ್ಕೆ ನಾವು ಶ್ಲಾಘಿಸ್ತೀವಿ. ಯಾಕೆ ಶ್ಲಾಘಿಸ್ತೀವಿ? ಇದು ಅಪರೂಪ ಅಂತ. ಎಲ್ಲರೂ ಏಕಪತ್ನಿ ವ್ರತಸ್ಥರಾಗಕ್ಕಾಗಲ್ಲ. ರಾಮ ಏಕಪತ್ನಿ ವ್ರತಸ್ಥನಾಗಿದ್ದಾರೆ, ಜನ ಇಷ್ಟಪಡ್ತಾರೆ, ಫೈನ್. ಇದು ಎರಡು ಮುಖ್ಯ ಅಲ್ಲ. ಇದರ ಜೊತೆಗೆ ಇನ್ನೊಂದು, ಶ್ರೀರಾಮಚಂದ್ರ ತನ್ನ ಸಾಮ್ರಾಜ್ಯದಲ್ಲಿ ಇರುವಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯ ಅಭಿಪ್ರಾಯಕ್ಕೂ ಮನ್ನಣೆ ಕೊಡುತ್ತಿದ್ದ. ಆ ಕಾರಣಕ್ಕಾಗಿಯೇ ಆತ ತನ್ನ ಹೆಂಡತಿಯನ್ನು ಅಗ್ನಿ ಪರೀಕ್ಷೆಗೆ ಒಡ್ಡ. ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಡ್ಡಿದ್ದು ಸರಿನಾ ಅನ್ನೋದು ಬೇರೆ ವಿಚಾರ. ಏನನ್ನು ತಪ್ಪು ಮಾಡದ ಮಹಾಮಾತೆ ಸೀತಾದೇವಿ. ಒಬ್ಬ ಸಾಮಾನ್ಯ ಮನುಷ್ಯನ ಮಾತನ್ನು ಕೇಳಿ ಆಕೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಜಿಜ್ಞಾಸೆಗೆ ಒಳಪಟ್ಟಿತ್ತು. ಆದರೆ ಅದಕ್ಕಿಂತ ಬಹಳ ಮುಖ್ಯವಾಗಿ ಶ್ರೀರಾಮಚಂದ್ರ ಜನಪರ ರಾಜನಾಗಿದ್ದ. ಆದರೆ ಇವತ್ತು ಅಯೋಧ್ಯೆಗೆ ಭೇಟಿ ನೀಡಿದಂಥ ಪ್ರಧಾನಿ ನರ ನರೇಂದ್ರ ಮೋದಿಯವರು ಇಪ್ಪತ್ತೆರಡನೇ ತಾರೀಕು ಜನವರಿ ಇಪ್ಪತ್ತೆರಡಕ್ಕೆ ಅವರು ಉದ್ಘಾಟನೆ ಮಾಡಲಿದ್ದಾರೆ ರಾಮ ಮಂದಿರವನ್ನು. ಅವರು ಶ್ರೀರಾಮಚಂದ್ರರ ಯಾವ ಮೌಲ್ಯವನ್ನು ಪ್ರತಿನಿಧಿಸ್ತಾರೆ? ಅವರು ಈ ದೇಶದ ರಾಜರೇ ಆಗಿದ್ದಾರೆ. ಅವರನ್ನು ರಾಮನ ಪ್ರತಿನಿಧಿಯಂತೆ, ರಾಮರಾಜ ಕಟ್ಟುವ ಆಧುನಿಕ ಸಾಮ್ರಾಟನಂತೆ ಈ ದೇಶದ ಜನ ನೋಡ್ತಾರೆ ಅಂತ ನಂಬಿಕೆ ಇದೆ. ಹಾಗಿದ್ರೆ ಮೋದಿ ಮತ್ತು ಜನರ ನಡುವಿನ ಸಂಬಂಧ ಹೇಗಿದೆ? ನಿಜವಾಗಿ ರಾಮಚಂದ್ರನನ್ನ ದೇವಸ್ಥಾನವನ್ನು ಉದ್ಘಾಟನೆ ಮಾಡುವ ಒಬ್ಬ ವ್ಯಕ್ತಿ ರಾಮನ ಯಾವ ಮೌಲ್ಯವನ್ನು ಅವರು ಅನುಸರಿಸ್ತಿದ್ದಾರೆ? ಕೌಟುಂಬಿಕ ಸಂಬಂಧಗಳಿಗೆ ಸಂಬಂಧಪಟ್ಟ ಹಾಗೆ ರಾಮ ಕೊಡುತ್ತಿದ್ದ ಗೌರವವನ್ನು ಮೋದಿಜಿಯವರು ಕೊಡ್ತಾರೆ. ಅವರ ಶ್ರೀಮತಿಯವರು ಎಲ್ಲಿದ್ದಾರೆ? ಯಾರು ಹೇಳಿದ ಕಾರಣಕ್ಕಾಗಿ ತಮ್ಮ ಶ್ರೀಮತಿಯನ್ನು ಅವರು ಕಾಡಿನಲ್ಲಿ ಬಿಟ್ಟು, ಕಾಡೇ ಅದು, ಆ ಹೆಣ್ಣುಮಗಳು ಎಲ್ಲೋ ಇದ್ದಾಳೆ, ಕಾಡು. I believe that. ಅವರನ್ನ ಕಾಡಿನಲ್ಲಿ ತಮ್ಮ ಹೆಂಡತಿಯನ್ನು ಅವರು ಸನ್ಮಾನ್ಯ ನರೇಂದ್ರ ಮೋದಿಯವರು ಕಾಡಿನಲ್ಲಿ ಬಿಟ್ಟಿದ್ದಕ್ಕೆ ಕಾರಣ ಏನು? ಅದು ರಾಮನ ಮೌಲ್ಯ ಅಲ್ವಾ? The second thing second thing I will tell you, ಸಾಮಾನ್ಯ ಒಬ್ಬ ಪ್ರಜೆಯ ಮಾತಿಗೆ ಬೆಲೆ ಕೊಡುವಂಥದ್ದು. ಮಣಿಪುರದಲ್ಲಿ ಏನಾಯಿತು? ಒಂದು ನಿಮಿಷ ಯೋಚಿಸಿ. ಅಲ್ಲಿ ಅವರು ಯಾರ ಮಾತಿಗೆ ಬೆಲೆ ಕೊಟ್ಟರು? ಸಾಮಾನ್ಯ ಜನರು. ಅದೇ ರೀತಿ ಮಹಿಳಾ ಕುಸ್ತಿಪಟುಗಳು, ಮಹಿಳಾ ಕುಸ್ತಿಪಟುಗಳು ಏನಿದ್ದಾರೆ ಅವರು ಪ್ರತಿಭಟನೆ ಮಾಡಿದ್ರು, ಇನ್ನೊಂದು ಮಾಡಿದ್ರು. ಆ ಅವರ ಮಾತಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಬೆಂಬಲ ಕೊಟ್ಟರು. ವರ್ಷಗಟ್ಟಲೆ ಕಾಲ ದೆಹಲಿಯಲ್ಲಿ ರೈತರು ಬಂದು ಹೇಳಿದರು, ರೈತರು ಪ್ರತಿಭಟನೆ ಮಾಡಿದ್ರು, ಟ್ರ್ಯಾಕ್ಟರ್ಗಳಲ್ಲಿ ಬಂದರು, ತಮ್ಮ ವಾಹನಗಳಲ್ಲಿ ಬಂದರು. ಅವರಿಗೆ ಖಾಲಿಸ್ತಾನಿಗಳು ಅಂತ ಹೇಳುವವರು ಯಾವ ರಾಮನ ಮೌಲ್ಯವನ್ನು ಅನುಸರಿಸ್ತಿದ್ದಾರೆ? ರೈತರನ್ನೆಲ್ಲ ಖಾಲಿಸ್ತಾನಿಗಳು ಅಂತ ಹೇಳಲಾಯಿತು.
ಪ್ರತಿಭಟನೆ ಮಾಡುತ್ತಿದ್ದ ಮಹಿಳಾ ಕುಸ್ತಿಪಟುಗಳಿಗೆ ಕಾಂಗ್ರೆಸ್ ಸಂಬಂಧ ಇದೆ ಅಂತ ದೂರಲಾಯಿತು. ರಾಮ ಇಂತಹ ಕೆಲಸ ಮಾಡಲಿಲ್ಲ. ರಾಮ ಇದೇನೋ ರಾವಣನ ಪ್ರತಿನಿಧಿಗಳು ನನ್ನ ರಾಜ್ಯದಲ್ಲಿದ್ದಾರೆ, ರಾವಣನ ಮೌಲ್ಯಗಳನ್ನು ಪ್ರತಿಪಾದಿಸ್ತಾ ಇದ್ದಾರೆ, ರಾವಣನಿಗೂ ಇವರಿಗೂ ಸಂಬಂಧ ಇದೆ ಅಂತ ರಾಮಚಂದ್ರ ಹೇಳಿದ್ನ? ಇಲ್ವಲ್ಲ. ಹಾಗಿದ್ರೆ ಶ್ರೀರಾಮಚಂದ್ರನ ಯಾವುದೇ ಮೌಲ್ಯವನ್ನು ಒಪ್ಪಿ ಅನುಸರಿಸದೆ ರಾಮನ ಮೂರ್ತಿಯನ್ನು ದೇವಸ್ಥಾನದಲ್ಲಿ ಇಟ್ಬಿಟ್ರೆ, ಅದು ದೇವಸ್ಥಾನ ಕಟ್ಟಿಬಿಟ್ರೆ ಏನಾಗುತ್ತೆ ಸ್ವಾಮಿ? ದೇವರು ಅನ್ನುವನ್ನ ನೀವು ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಬಂಧಿಸ್ತಿದ್ದೀರಾ. ಆ ಮೂಲಕ ರಾಮನ ಮೌಲ್ಯಗಳನ್ನು ತಾವು ಜೈಲಿನಲ್ಲಿಡ್ತಿದ್ದೀರಿ. ರಾಮ ಯಾವ ಮೌಲ್ಯಗಳನ್ನು ಪ್ರತಿಪಾದಿಸಿದೋ ಅದು ನಮ್ಮ ಬದುಕಿಗೆ ದಾರಿದೀಪ ಆಗಬೇಕು. ಆ ಯಾವುದೇ ಮೌಲ್ಯಗಳನ್ನು ಕೂಡ ನಾವು ಅನುಸರಿಸದೇನೆ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತೀವಿ. ದೇವಸ್ಥಾನ ಕಟ್ಟುವುದು ಒಂದು ರೀತಿಯ ಪಲಾಯನವಾದ, ಸಾಮಾನ್ಯ ಜನರನ್ನ ಮೌಢ್ಯದ ಕೂಪಕ್ಕೆ ತಳ್ಳುವಂತೆ. ಅದಿಲ್ಲದಿದ್ದರೆ ಪ್ರಭುತ್ವ ಹೇಳಬೇಕಾಗಿತ್ತು, ಈ ದೇಶದಲ್ಲಿ ರಾಮನ ಮೌಲ್ಯ ಅನುಷ್ಠಾನಕ್ಕೆ ಬರಬೇಕು, ರಾಮನಂತ ಪಿತೃವಾಕ್ಯ ಪರಿಪಾಲಕರಾಗಿ ಅಂತ ಹೇಳಬೇಕಾಗಿತ್ತು. ಬಹುತೇಕ ಜನ ತಮ್ಮ ತಂದೆ ತಾಯಿಗಳನ್ನು ವಯಸ್ಸಾದ ಕೆಲ ವೃದ್ಧಾಶ್ರಮಕ್ಕೆ ಕಳಿಸುವ ದೇಶ ಇದು. ವೃದ್ಧಾಶ್ರಮದಲ್ಲಿ ಕುಳಿತು ತಂದೆ ತಾಯಿಗಳು ನನ್ನ ಮಗನಿಗೆ ಒಳ್ಳೆಯದಾಗಲಿ ಅಂತ ಬೇಡ್ತಾ ಅಲ್ಲಿ ಹಾಕುವ ಅನ್ನವನ್ನು ಊಟ ಮಾಡುವಂತಹದ್ದು. ಅಂತಹ ಸಾವಿರಾರು ವೃದ್ಧಾಶ್ರಮಗಳು ಈ ದೇಶದಲ್ಲಿವೆ. ಅಲ್ಲೇ ನಾವು ರಾಮನ ಮೌಲ್ಯವನ್ನು ಕೊಂದಿದ್ದೇವೆ. ಕೊಂದಿಲ್ವಾ? ಅಲ್ವಾ ಇದು? ರಾಮನ ಮೌಲ್ಯಗಳನ್ನು ಬಿಟ್ಟ ರಾಮ ಏನೂ ಅಲ್ವೇ ಅಲ್ಲ. ರಾಮ ಪ್ರಮುಖನಾಗುವುದು ತನ್ನ ಮೌಲ್ಯಗಳ ಮೂಲಕ. ನಾವೆಲ್ಲ ಗುರುತಿಸಲ್ಪಡುವುದು ನಮ್ಮ ಮೌಲ್ಯಗಳ ಮೂಲಕ, ನಮ್ಮ ಆಲೋಚನೆಗಳ ಮೂಲಕ. ನಾನು ಹಲವಾರು ವರ್ಷಗಳಿಂದ ಒಬ್ಬ ಸ್ವಾಮೀಜಿಯನ್ನು ಹಿಮಾಲಯದಲ್ಲಿ ಭೇಟಿ ಮಾಡಿದ್ದೇನೆ. ಅವರು ಒಂದು ಮಾತನ್ನು ನನಗೆ ಹೇಳಿದ್ದರು, ನೋಡು, ನಾವು ಅಂದರೆ ನಮ್ಮ ಆಲೋಚನೆ ಮಾತ್ರ, ಇನ್ನೇನೂ ಅಲ್ಲ. ನಮ್ಮ ಆಲೋಚನೆಯೇ ನಮ್ಮ ವ್ಯಕ್ತಿತ್ವ. I believe, I adore that Swamiji. ಹೌದಲ್ವಾ? ನಮ್ಮ ಆಲೋಚನೆ ಏನು ಅನ್ನೋದು ಮುಖ್ಯನೋ ಅಥವಾ ಬಾಹ್ಯ ವಿಜೃಂಭಣೆನೋ? ಪ್ರಧಾನಿ ನರೇಂದ್ರ ಮೋದಿಯವರದ್ದು ಇವತ್ತು ಹದಿನೈದು ಕಿಲೋಮೀಟರ್ಗಳ ದೂರ ಅವರು ರಸ್ತೆಯಲ್ಲಿ ಬಂದರು, ವಾಹನಗಳಲ್ಲಿ ನಿಂತರು, ಕೈ ಬೀಸಿದರು. ಹಾಗೆಯೇ ಭಾಳಷ್ಟು ನಾಯಕರನ್ನ ಅವರು ದೂರ ಇಡ್ತಿದ್ದಾರೆ. ಉದ್ಘಾಟನೆಯ ದಿನ ಯಾರು ಈ ರಾಮ ಜನ್ಮಭೂಮಿ ಹೋರಾಟವನ್ನು ಈ ನೆಲದಲ್ಲಿ ಹುಟ್ಟಿ ಹಾಕಿದ್ರು, ರಥಯಾತ್ರೆಯನ್ನು ಮಾಡಿದ್ರು, ಅದ್ವಾನಿಯವರು, ಲಾಲ್ ಕೃಷ್ಣ ಅದ್ವಾನಿಯವರು, ನೀವು ಬರಬೇಡಿ ಅನ್ನೋ ಸೂಚನೆಯನ್ನು ನೀಡಲಾಗಿದೆ. ಬಾಬ್ರಿ ಮಸೀದಿ ಉರುಳುತ್ತಿದ್ದ ಸಂದರ್ಭದಲ್ಲಿ ಉಮಾಭಾರತಿಯನ್ನು ಹೀಗೆ ಹಿಡಿದುಕೊಂಡು ನಿಂತಹ ಸನ್ಮಾನ್ಯ ಮುರಳಿ ಮನೋಹರ್ ಜೋಶಿಯವರಿಗೆ ಈ ಕಾರ್ಯಕ್ರಮಕ್ಕೆ ಬರದಂತೆ ಸೂಚಿಸಲಾಗಿದೆ. ಕೊಟ್ಟ ಕಾರಣ ನಿಮಗಿಬ್ಬರಿಗೂ ವಯಸ್ಸಾಗಿದೆ, ಬರಬೇಡಿ ಅಂತ. ಅದು ಅಲ್ವೇ ಅಲ್ಲ. ಯಾಕೆ ಅಂತಂದರೆ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಆ ಕಾರ್ಯಕ್ರಮಕ್ಕೆ ಬಂದರೆ ಕ್ಯಾಮ್ರಾಗಳು ಅತ್ತ ತಿರುಗ್ತಾ ಇದ್ವು. ಮೋದಿಜಿಯವರಿಂದ ಕ್ಯಾಮ್ರಾಗಳು ಅಡ್ವಾಣಿ ಹತ್ತ ತಿರುಗ್ತಿದ್ವು. ಅದು ಮೋದಿಜಿ ಅವರಿಗೆ ಬೇಕಾಗಿಲ್ಲ. ಇಪ್ಪತ್ನಾಲ್ಕು ಗಂಟೆನೂ ಕ್ಯಾಮ್ರಾ ಮೋದಿಜಿಯವರ ಮೇಲೆ ಇರಬೇಕು. ಅವರು ಕುಂತ್ರೆ, ನಿಂತರೆ, ಮಾತನಾಡಿದರೆ ಅದು ಪ್ರಸಾರ ಆಗಬೇಕು. ಇದು ಒಂದು ರಾಜಕೀಯ ಅಸ್ತ್ರ ಆಗಬೇಕು. ಅದರ ರಾಜಕೀಯ ಲಾಭ ಏನಿದೆ ಆ ಲಾಭ ಮೋದಿಜಿಯವರಿಗೆ ತಲುಪಬೇಕು. ಈ ವಿವಾದವನ್ನು, ರಥಯಾತ್ರೆಯನ್ನು ಮಾಡಿದ ಸನ್ಮಾನ್ಯ ಎಲ್ ಕೆ ಅಡ್ವಾಣಿ ಅವರು ಕೂಡ ರಾಜಕೀಯ ಲಾಭಕ್ಕಾಗಿ ಇದನ್ನು ಮಾಡಿದರು. ಸಾವಿರಾರು ಜನರ ಹೆಣ ಬಿದ್ದು ಹೋಗಿತ್ತು, ರಕ್ತ ಹರಿದು ಹೋಗಿತ್ತು. ಈಗ ನೀವು ಈ ರಾಮ ಮಂದಿರವನ್ನು ಉದ್ಘಾಟಿಸುವ ಸಂದರ್ಭದಲ್ಲಿ ಆ ಕರಸೇವಕರನ್ನು ನೆನಪು ಮಾಡ್ಕೋತಿದ್ದೀರಿ. ಇಷ್ಟು ಜನ ಹಸುನೇಗಿದ್ರು ಅಂತ ದುಃಖವನ್ನು ವ್ಯಕ್ತಪಡಿಸ್ತಿದ್ದೀರಿ. ಆದರೆ ಅವರೆಲ್ಲ ಕುಟುಂಬ ಎಲ್ಲಿದೆ, ಹೇಗಿದೆ, ಏನಾಗಿದೆ ನನಗೆ ಗೊತ್ತಿಲ್ಲ. ಕುಟುಂಬದ ಸ್ತಂಭವೇ ಬಿದ್ದು ಹೋಗಿದೆಯಾ? ಇಡೀ ಕುಟುಂಬ ಬೀದಿಗೆ ಬಂದು ನಿಂತಿದೆಯಾ? ಧರ್ಮ ಇಡೀ ಕುಟುಂಬವನ್ನು ನಾಶಪಡಿಸಿದೆಯಾ? ನನಗೆ ಗೊತ್ತಿಲ್ಲ. ಆದರೆ ಅವರನ್ನ ಹೆಸರನ್ನ ಮಹಾತ್ಮ ಅಂತ ನೀವು ಹೇಳ್ತಾ ಹೇಳ್ತಾ ಕರಸೇವಕರನ್ನ, ಹಸುನೀಗಿದ ಕರಸೇವಕರನ್ನ ತಾವು ರಾಜಕೀಯ ಲಾಭವನ್ನು ಪಡೆಯುತ್ತಿದ್ದೀರಿ. ದೇವರು ಇದನ್ನು ನೋಡಿ ನಗ್ತಾನೆ. ದೇವರಿಗೆ ನಗು ಬರುತ್ತೆ. ಯಾಕೆಂದರೆ ನಮ್ಮೆಲ್ಲ ದೇವರಿಗೂ ಏನಿದೆ, ಅರು ಅವರು ಸರ್ವಾಂತರ್ಯಾಮಿಗಳು ಅಂತ ನನ್ನ ಧರ್ಮ ನನಗೆ ಕಲಿಸಿದೆ. ಅವರು ಪ್ರತಿಯೊಂದು ಸಣ್ಣ ಸಣ್ಣ ವಸ್ತುವಿನಲ್ಲೂ ನಮ್ಮ ದೇವರು ಇದ್ದಾರೆ ಅಂತ ನಾನು ನಂಬಿದ್ದೇನೆ. ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಮನುಷ್ಯರಲ್ಲಿ, ಗಿಡಗಳಲ್ಲಿ, ಮರಗಳಲ್ಲಿ, ಗಾಳಿಯಲ್ಲಿ, ಮಳೆಯಲ್ಲಿ ದೇವರು ಇದ್ದಾನೆ. ಅದು ಹಿಂದೂ ಧರ್ಮ, ನಾನು ನಂಬಿದ ಹಿಂದೂ ಧರ್ಮ ನನಗೆ ಕಲಿಸಿದೆ. ದೇವರು ಹೇಳ್ತಾನೆ, ನನಗೆ ಗುಡಿ ಗೋಪುರಗಳು ಬೇಕಾಗಿಲ್ಲ, ನನ್ನನ್ನು ಪ್ರೀತಿಯಿಂದ ನಿಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಿ ಅಂತ. ಯಾರು ದೇವರನ್ನ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳುವುದಿಲ್ಲವೋ, ಆ ಯೋಗ್ಯತೆ ಇಲ್ಲವೋ, ಅವರು ದೇವಸ್ಥಾನಗಳಲ್ಲಿ ದೇವರನ್ನು ಹುಡುಕ್ತಾರೆ ಮತ್ತು ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾರೆ. ಇವತ್ತಿನ ದಿನ ಇಂತಹ ರಾಜಕೀಯ ಲಾಭದ ಆಟ ಪ್ರಾರಂಭವಾಗಿದೆ, ಮುಂದುವರಿತಾ ಇದೆ. ನಮ್ಮ ಆ್ಯಂಕರ್ಗಳು, ವಾಹಿನಿಯವರೆಲ್ಲ ಕೂಡ ರಾಮರಾಜ್ಯ ಪ್ರಾರಂಭವಾಗಿದೆ ಅನ್ನುವ ಮಾತನ್ನು ಆಡ್ತಾರೆ. ಇವರಿಗೆ ಯಾವುದರಲ್ಲಿ ಹೊಡೆಯೋಣ?
ಯಾವುದರಲ್ಲಿ ಬುದ್ಧಿ ಹೇಳೋಣ? ರಾಮರಾಜ್ಯದ ಅರಿವಿಲ್ಲ ಈ ಆ್ಯಂಕರ್ಗಳಿಗೆ. ಬೆಳಗ್ಗೆ ಮಾತನಾಡಿದ ಆ ಆ್ಯಂಕರ್ ಹುಡುಗಿಗೆ ರಾಮಾಯಣ ಗೊತ್ತಿದೆಯಲ್ಲೋ ಗೊತ್ತಿಲ್ಲ ಅವಳಿಗೆ. ಅವಳಿಗೆ ಅಯೋಧ್ಯೆಯಿಂದ ಉತ್ತರ ನೀಡ್ತಾ ಇದ್ದಂಥ ಸಂಪಾದಕರಿಗೆ ರಾಮರಾಜ್ಯ ಪ್ರಾರಂಭ ಆಗಿದೆ. ಹೇಳ್ರಿ, ಯಾವುದು ರಾಮರಾಜ್ಯ? ನಿಮಗೇನು ಗೊತ್ತು ರಾಮರಾಜ್ಯದ ಬಗ್ಗೆ? ರಾಮನ ಯಾವ ಮೌಲ್ಯಗಳನ್ನು ನೀವು ಪಾಲಿಸ್ತಾ ಇದ್ದೀರಿ? ಇದು ಯಾವುದೂ ಇಲ್ಲದೆ ಇದು ಮೋದಿಯ ರಾಮರಾಜ್ಯ. ಮೋದಿಯನ್ನು ರಾಮನನ್ನಾಗಿ ಪ್ರತಿಷ್ಠಾಪಿಸ್ತಿದ್ದೀರಿ. ಇದರ ಲಾಭ ಸಿಗುವುದು ಮೋದಿಗೆ ಹೊರತು ಇನ್ಯಾರಿಗೂ ಅಲ್ಲ. ಇದರ ಲಾಭ ಸಿಗುವುದು ಮೋದಿಯ ಬಿ ಜೆ ಪಿ ಪಕ್ಷಕ್ಕೆ. ಅಲ್ಲಿ ರಾಜಕೀಯ ಇದೆ, ಅಲ್ಲಿ ಧರ್ಮ ಇಲ್ಲ. ಎಲ್ಲಿ ರಾಜಕೀಯ ಪ್ರಾರಂಭ ಆಗುತ್ತೋ ಅಲ್ಲಿ ಧರ್ಮ ಸಾಯುತ್ತೆ. ಧರ್ಮ ಮತ್ತು ರಾಜಕೀಯಕ್ಕೆ ಒಂದಕ್ಕೊಂದು ವಿರೋಧವಾದದ್ದು. ಧರ್ಮವೇ ಬೇರೆ, ರಾಜಕೀಯ ಬೇರೆ. ಇದನ್ನು ಗೀತಾಚಾರ್ಯನಾದ ಶ್ರೀಕೃಷ್ಣ ಕೂಡ ಹೇಳಿದ್ದಾನೆ. ಶ್ರೀಕೃಷ್ಣ ಕೂಡ ಬಹಳ ಸ್ಪಷ್ಟವಾಗಿ ಈ ಮಾತುಗಳನ್ನು ಹೇಳಿದ್ದಾನೆ. ಗೀತೆಯಲ್ಲಿ ಕರ್ಮಯೋಗ ಅಂತ ಬರುತ್ತೆ. ನಿನ್ನ ಕರ್ಮವನ್ನು ನೀನು ಮಾಡೋ, ಫಲಾಫಲವನ್ನು ನಮಗೆ ಬಿಡು. ಇದು ಇವರು ಮಾಡುತ್ತಿರುವ ಕರ್ಮ. ಇದು ಈ ದೇಶದ ಕರ್ಮ. ಇದು ಈ ದೇಶದ ಮಾಧ್ಯಮದ ಕರ್ಮ. ಇದು ಈ ದೇಶದ ಧಾರ್ಮಿಕರ ಕರ್ಮ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.